ಹ್ಮ್
ಅದರಿಂದ ಈ ಈಶ್ವರ ಪೂಜೆಯನ್ನೇ ಹೇಳಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಈಶ್ವರ ದೇವಸ್ಥಾನ ವಿಶೇಷ ಪೂಜೆ ಮಾಡೇ ಮಾಡ್ತಾರೆ, ಅನುಮಾನನೇ ಇಲ್ಲ.
ಹ್ಮ್ ಇನ್ನು ಹ್ಮ್
ಅದರಲ್ಲೂ ಈ ವರ್ಷ ಅಂತಲೂ ಈಗ ರಾಮ ಬರ್ತೀಯಲ್ಲ, ರಾಮನಿಗೆ ಸ್ವಾಗತ ಮಾಡಬೇಕಲ್ಲ, ಸ್ವಾಗತಕ್ಕೆ ಸೂರ್ಯನೇ ಬಂದ್ಬಿಟ್ಟಿದ್ದಾರಲ್ಲ ಆಚೆ ಕಡೆ.
ಹ್ಮ್ ಹ್ಮ್ ಹ್ಮ್
ಅಧ್ಯಾತ್ಮ ಸೂರ್ಯನಾರಾಯಣನೇ ಪ್ರತ್ಯಕ್ಷವಾಗಿ ರಾಮನ್ನ ಸ್ವೀಕರಿಸಿ ರಾಮನ ಆಯುಧ ಕೂರ್ಸಕ್ಕೆ ಬಂದೇ ಅಲ್ಲ.
ಹ್ಮ್ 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 ಹ್ಮ್.
ಇದಕ್ಕಿಂತ ಪುಣ್ಯ ಏನೇನು ಬೇಕು?
ಅಂದ್ರೆ ಈ ದಿನದಂದು ಯಾವ ಮಂತ್ರವನ್ನ ಜಪಿಸ್ಬೋದು ಸೂರ್ಯ ಮನೆಯಲ್ಲಿದ್ದವರು?
ಭಾಸ್ಕರ ವಿದ್ಮಹೆ ಅಮದ್ಯುತಿಕರಾಗಿ ಧೀಮಹೆ ತನ್ನು ಆದಿತ್ಯ ಪ್ರಚೋದಯಾತ್.
ಹ್ಮ್
ಇದು ಭಾಸ್ಕರನ ಗಾಯತ್ರಿ ಮಂತ್ರ.
ಹ್ಮ್
ಅಷ್ಟು ಹೇಳಿದ್ರೆ ಸಾಕು.
ಎಷ್ಟು ಬಾರಿ ಹೇಳ್ಬೇಕದನ್ನು?
ಒಂದು 8 ಬಾರಿ ಯಾರು ಕನಿಷ್ಠ ಹೇಳಲೇಬೇಕು.
ಹ್ಮ್
ಮಾಡೋರು 28 ಮಾಡ್ತಾರೆ, 108 ಮಾಡ್ತಾರೆ, ಕೆಲವರು 1008 ಮಾಡೋರಿದ್ದಾರೆ.
ಹ್ಮ್ ಹ್ಮ್
ಅರುಣ ಕಲ್ತು ಹೇಳಿದ್ರೆ ವೇದವಿದ್ಯೆಯಲ್ಲಿ ಅದು ತುಂಬ ಒಳ್ಳೆಯದು.
ಹ್ಮ್
ಅರುಣಪೂರ್ವ ಸೂರ್ಯ ನಮಸ್ಕಾರ ಮಾಡಿದ್ರೆ ಇನ್ನೂ ಒಳ್ಳೆಯದು.
ಹ್ಮ್
ಆದರೆ ಆದಿತ್ಯವರ ಪಾರಾಯಣ ಮಾಡಬೇಕಾದ್ದು ಮನುಷ್ಯನ ಕರ್ತವ್ಯ.
ಹ್ಮ್
ಭಾನುವಾರ ಸೂರ್ಯನ ವಾರ ನಿಗದಿ ಮಾಡಿದ್ದಾರೆ. ಅವತ್ತು ನೀವು ಆ ದೇವರಿಗೆ ಅವನನ್ನು ಆನಂದವಾಗಿ ನೀವು ಪಾರಾಯಣ ಮಾಡಿದಾಗ, ನೀವು ಅವನನ್ನು ಧ್ಯಾನ ಮಾಡಿದರೆ ನೀವು ಬೇಕಾದ್ದೆಲ್ಲ ಅವನೇ ಕೊಡ್ತಾನೆ.
ಹ್ಮ್ ಹ್ಮ್
ಬೆಳಕು ಕೀರ್ತಿಯನ್ನು ಕೂಡ ಸೂರ್ಯನಾರಾಯಣನೇ.
ಹ್ಮ್.